ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ. Yes guys, first of all ಎಲ್ರಿಗೂ ಶುಭೋದಯಗಳು. ಎಸ್, ನಿನ್ನೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಏನ್ ಪಾರ್ಟಿ ಪರೇಡ್ ಇತ್ತು, ಅದು ಕೂಡ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ತನಕ ಕೂಡ ಅದೊಂಥರ ಸೈಕ್ ಅಂತಾನೆ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಫ್ಯಾನ್ಸ್ಗಳಂತೂ ಮುಗಿ ಬಿದ್ದಿದ್ರು. ಅದು ಯಾವ ರೀತಿ ಅಂತ ಹೇಳಿದ್ರೆ, ಅರ್ಜೆಂಟೀನಾ ಯಾವಾಗ ಫುಟ್ಬಾಲ್ ವಿಶ್ವಕಪ್ನ ಗೆದ್ದಿತ್ತು ಆ ರೀತಿ ಅದ್ರಕ್ಕಿಂತ ಡಬ್ಬಲ್ ಎಷ್ಟು ಜನ ಫ್ಯಾನ್ಸ್ ಅಂತ ಹೇಳಿದ್ರೆ ಲೆಕ್ಕದ ಹೆರಗೆ ಎಲ್ಲ ಕೂಡ ಒಂಥರ RCB ಅಭಿಮಾನಿಗಳು ಒಟ್ಟು ಜನ ಒಮ್ಮೆಲೆ ಬಂದಿರೋ ತರ ಇತ್ತು. ಆ ರೀತಿ ಸಿಕ್ಕಾಪಟ್ಟೆ ಕ್ರೌಡ್ ಅಲ್ಲಿ ಫುಲ್ಫಿಲ್ ಆಗಿತ್ತು. ಅದು ಸುಮಾರು ಒಂದು 3ರಿಂದ 4 ಕಿಲೋಮೀಟರ್ ಹತ್ತತ್ರ ಕೂಡ ಆ ಪರೇಡ್ ಏನಿತ್ತು, ಆ ಪರೇಡ್ಗೆ ಸಿಕ್ಕಾಪಟ್ಟೆ ಜನ ಕೂಡಿದ್ರು ಅಂತಾನೆ ಹೇಳ್ಬೋದು. ಆ ರೀತಿ RCB fans ಗಳಿದ್ರು. ಅದ್ರಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ ಸಾವನ್ನಪ್ಪಿದ್ದಾರೆ. ಅದೇ 4ರಿಂದ 5 ಜನ ಇವಾಗ ಬಂದಿರುವಂತ ಇನ್ಫಾರ್ಮೇಶನ್ ಪ್ರಕಾರ 4ರಿಂದ 5 ಜನ ಸಾವನ್ನಪ್ಪಿರೋದು. ಅದೇ ರೀತಿಯಾಗಿ ಒಂದ್ 4ರಿಂದ 6 ಜನ ಸೀರಿಯಸ್ ಹಾಕೊಂಡಿದ್ದಾರಂತೆ, ಆಸ್ಪತ್ರೆಗೆ ದಾಖಲಾಗಿರೋ. ಸಿಕ್ಕಾಪಟ್ಟೆ ಅಲ್ಲಿ ನೂಕು ನುಗ್ಗಲಂತೂ ಕಾಲ್ ತುಳಿತಕ್ಕೆ 5ರಿಂದ 6 ಜನ ಸತ್ತೋಗಿದ್ದಾರೆ ಅಂತ ಇವಾಗ ಅಪ್ಡೇಟ್ಗಳು ಬರ್ತಿವೆ. ಅದೆಲ್ಲದ್ರ ಬಗ್ಗೆ ನೋಡೋಣ. ಅದಕ್ಕೂ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟ್ ಹೋಗೋದ ನಿನ್ನೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿಧಾನಸೌಧದಿಂದ ಚಿನ್ನಸ್ವಾಮಿ ತನಕ ಏನ್ ಪರೇಡ್ ನ ಇಟ್ಕೊಂಡಿತ್ತು, ಅಲ್ಲಿ ಮೇನ್ ಹಾಕೊಂಡು ಕ್ರೌಡ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಮರದ ಮೇಲೆ ಯಾವ ರೀತಿ ನಮ್ಮ T20 ವಿಶ್ವಕಪ್ ಗೆದ್ದಾಗ ಮುಂಬೈನ ಸ್ಟ್ರೀಟ್ ಅಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಿತ್ತು, ಇದೇ ರೀತಿಯಾಗಿ ಬಸ್ ನಲ್ಲಿ ಪಾರ್ಟಿ ಪರೇಡ್ ಮಾಡಿದ್ದು ಸೇಮ್ ಅದ್ರ ತರವೇ ಮಾಡುವ ತರ ಇತ್ತು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಅದನ್ನ ಮಾಡಿದೆ, ಇಲ್ಲ ಅಂತಲ್ಲ. ಆದ್ರೂ ಕೂಡ ಅಷ್ಟು ಈ ಅರ್ಜೆಂಟೀನಾದಲ್ಲಿ ನಮ್ಮ T20 ವಿಶ್ವಕಪ್ ಗೆದ್ದಾಗ ಮುಂಬೈ ಸೆಲೆಬ್ರೇಷನ್ ಅದರ ಡಬಲ್ ಅಷ್ಟು ಇಲ್ಲಿ ಬಂದಿರುವಂತ ಇನ್ಫಾರ್ಮೇಶನ್ ಪ್ರಕಾರ 10ರಿಂದ 12 ಲಕ್ಷ ಜನ ಈ ಪರೇಡ್ ನ ನೋಡ್ಲಿಕ್ಕೆ ಇದ್ ಮಾಡಿದ್ರು ಅಂತ ಅಪ್ಡೇಟ್ಗಳು ಬರ್ತಿವೆ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಕ್ರೌಡ್ ಅಂತೂ ಫುಲ್ಫಿಲ್ ಹಾಕೊಂಡಿತ್ತು, ಲೆಕ್ಕದ ಹೊರಗ ಕ್ರೌಡ್ ಇತ್ತು ಅಂತಾನೆ. ಇಡೀ ಬೆಂಗಳೂರಿನ ಸ್ಟ್ರೀಟ್ ಫುಲ್ ಆಫ್ ಒಂದ್ ಕಡೆ ಮೆಟ್ರೋ ಕೂಡ ಇಲ್ಲಿ ಎಲ್ಲಿ ಅಂತ ಹೇಳಿದ್ರೆ ಕಬ್ಬನ್ ಪಾರ್ಕ್, ಅದೇ ರೀತಿಯಾಗಿ ಚಿನ್ನಸ್ವಾಮಿ ಸ್ಟೇಡಿಯಂ ಎರಡೂ ಕೂಡ ವಿಧಾನಸೌಧದ ಎಲ್ಲೂ ಕೂಡ ನಿಲ್ಸಲ್ಲ. ಆ ರೀತಿ ಫುಲ್ಫಿಲ್ ರಶ್ ಅಷ್ಟೊಂದಿತ್ತು. ಅಲ್ಲಿ ಟ್ರಾಫಿಕ್ ಅಂದ್ರೆ ಗಾಡಿಗಳನ್ನು ಎಲ್ಲೂ ಕೂಡ ಅಲ್ಲಿ ಬಿಡ್ತಾ ಇರ್ಲಿಲ್ಲ ಆದಷ್ಟು ದೊಡ್ಡ ತುಂಡಿಗೆ. ಮತ್ತೆಲ್ಲ ಕಡೆ ಗಾಡಿಗಳು ಓಡಾಡ್ತಿತ್ತು. ಇಲ್ದಿದ್ರಂತೂ ಅಲ್ಲಿ ಫುಲ್ಫಿಲ್ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ, ಮರದ ಮೇಲೆ T20 world cup ಅಲ್ಲಿ ನೋಡಿರೋ ಹಾಗೆ ಮರದ ಮೇಲೆ ಹೊತ್ಕೊಂಡು ಈ ಪರೇಡ್ ನ ವೀಕ್ಷಣೆ ಮಾಡಿರೋದು, ಮತ್ತೆ ಮೊಬೈಲ್ ಅಲ್ಲಿ ವಿಡಿಯೋಸ್ ಗಳನ್ನ ಮಾಡಿದ್ರು. ಅದೇ ರೀತಿ ನಿನ್ನೆ ಕೂಡ ಅದೇ ಯಾವ್ದು ಸಾಮಾನ್ಯ ಹೈಟ್ ಮಾರ ಒಂದು 30ರಿಂದ 40 ಫೂಟ್ ಹೈಟ್ ಇರುವಂತ ಮರದ ಮೇಲೆ ಹೊತ್ಕೊಂಡು ವಿಡಿಯೋಸ್ ಗಳನ್ನ ಮಾಡಿರೋದು. ಆ ರೀತಿ ಸೆಲೆಬ್ರೇಷನ್ ಇತ್ತು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕೂಡ. ಅದರಲ್ಲೂ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಆಯ್ತು, ಇಲ್ಲೆಲ್ಲ ಸ್ಟ್ರೀಟ್ ಅಲ್ಲಿ ಆಯ್ತು. ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋದ್ಮೇಲೂ ಕೂಡ ಕ್ರೌಡ್ ಯಾವ ರೀತಿ ಮಾತಾಡ್ಲಿಕ್ಕೆ ಬಿಡಲ್ಲ, ಆ ರೀತಿ ಕ್ರೌಡ್ ಸಿಕ್ಕಾಪಟ್ಟೆ. DB ಅಂತೂ ಸಿಕ್ಕಾಪಟ್ಟೆ ಒಂದು 22 122 180 ಅಂದ್ರೆ 128 ತನಕ ಕೂಡ ಸಿಕ್ಕಾಪಟ್ಟೆ ಹೈ ಲೆವೆಲ್ ಅಲ್ಲಿ ಇತ್ತು DB ಅಂತಾನೆ ಹೇಳುವ. ಆ ರೀತಿ ಸೌಂಡ್ಸ್ಗಳು ಅಂದ್ರೆ ಮಾತಾಡ್ಲಿಕ್ಕೆ ಬಿಡಲ್ಲ, ಆ ರೀತಿ ಕ್ರೌಡ್ಸ್ಗಳು. ಅದಕ್ಕಾಗಿ ನಮ್ಮ RCB ಒಂದು ಟ್ರೋಫಿ ವಿನ್ ಆದ್ರೂ ಕೂಡ ಅಷ್ಟು ಸೆಲೆಬ್ರೇಷನ್ ಇರತ್ತೆ. ಇಲ್ಲಿ ಐದೇ ಟ್ರೋಫಿಯಲ್ಲಿ ಏನು ಕೂಡ ಮ್ಯಾಟರ್ ಬರಲ್ಲ. ಅದಕ್ಕಾಗಿ ಇಲ್ಲಿ ಒಂದು ಟ್ರೋಫಿ ಎಷ್ಟು ಮೇನ್ ಅಂತ ಹೇಳಿದ್ರೆ ಇಲ್ಲಿ RCB fans ಗಳು ಲಾಯಲ್ಟಿ ಯಾವ ರೀತಿ ಇದೆ, ಮತ್ತೆ ಈ ವಿರಾಟ್ ಕೊಹ್ಲಿ, ಅನುಷ್ಕಾ ಶರ್ಮಾ ಎಲ್ಲ ಕೂಡ ಒಂಥರ ಇನ್ಸ್ಟಾಗ್ರಾಮ್ ಪೋಸ್ಟ್ ಗಳನ್ನ ಹಾಕ್ತಿರೋದು ಯಾವ ರೀತಿ ಸ್ಟ್ರೀಟ್ ಅಲ್ಲಿ ಹೋಗ್ತಿರ್ಬೇಕಾದ್ರೆ, ಅಂದ್ರೆ ಪರೇಡ್ಗೆ ಮೊದಲೇ ಕಪ್ನ ಎತ್ಕೊಂಡು ಅಲ್ಲಿ ಅಹಮದಾಬಾದ್ ಗ್ರೌಂಡ್ ಇಂದ ಬಂದು ಇಲ್ಲಿ ಬೆಂಗಳೂರು ಏರ್ಪೋರ್ಟ್ ಇಂದ ಬಂದು ಹೋಟೆಲ್ಸ್ ಇಂದ ಬಂದ್ ಬರ್ಬೇಕಿದ್ರೆ ಆ ಬಸ್ ಸೈಡ್ ಗಡೆಲ್ಲ ಯಾವ ರೀತಿ ಫ್ಯಾನ್ಸ್ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳು. ಆ ರೀತಿ ಲಾಯಲ್ಟಿ RCB ಫ್ಯಾನ್ಸ್ಗಳು ಯಾವ ರೀತಿ ಒಂದ್ ಕಪ್ ವಿನ್ ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಂತೂ ಮತ್ತೆ ಕೇಳುವಾಗೆ ಇಲ್ಲ. ಬರೀ ಸೋಷಿಯಲ್ ಮೀಡಿಯಾ ತೆಗ್ದೆ ಸಾಕು, ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಯಾವ್ದೇ ತೆಗ್ದೆ ಸಾಕು, ಬರೀ RCB ಇದೆ. 18 ವರ್ಷಗಳಿಂದ ಯಾವ ರೀತಿ ವಿನ್ ಆಗಿರೋದು, ಅದೇ ರೀತಿಯಾಗಿ ಡ್ರೀಮ್ಸ್ ಕಮ್ ಟ್ರೂ ಯಾವ ರೀತಿ ಇದ್ದದ್ದು ಎಲ್ಲ ಕೂಡ ಒಂಥರ ಪೋಸ್ಟ್ಗಳು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಫೋಟೋ ಶೂಟ್ದು T20 world cup Pandya brothers ಅವರಿಬ್ರು ಯಾವ ರೀತಿ ಅಂತ ಹೇಳಿದ್ರೆ ಹಾರ್ದಿಕ್ ಪಾಂಡ್ಯ ಅವರು T20 world cup ದಲ್ಲಿ ಯಾವ ರೀತಿ ತೆಗೆದಿದ್ರು ಅದೇ ರೀತಿ ಸೇಮ್ ಪಿಚ್ ನಲ್ಲಿ ಕೃಣಾಲ್ ಪಾಂಡ್ಯ ಅವರು ತೆಗೆದಿರೋದು ಒಂಥರ ಯಾವ ರೀತಿ ಲಾಜಿಕ್ ಅಂತ ಹೇಳಿದ್ರೆ ಆ ಮ್ಯಾಚ್ ನಲ್ಲಿ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ ಎಸ್ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಸ್ಟ್ಯಾಂಡ್ ಓವೇಶನ್ ಹಾಕಿ ಸ್ಲೋ ಆಯ್ತಾ ಇತ್ತು ಪಿಚ್, ವಿರಾಟ್ ಕೊಹ್ಲಿ ಅವರು ಸ್ಟ್ಯಾಂಡ್ ಓವೇಶನ್ ಹಾಕೊಂಡು 75 ರನ್ಸ್ ಇಲ್ಲಿ 42 runs, yes 35 delivers 128 130 strike rate ಅಲ್ಲಿ ಪಾಂಡ್ಯ ಬ್ರದರ್ಸ್ ಎಸ್ ಅಲ್ಲೂ ಪಾಂಡ್ಯ ಮೇನ್ ಹಾಕೊಂಡು ಇಂಪ್ಯಾಕ್ಟ್ ನ ಬೀರೋದು, ಇಲ್ಲೂ ಕೂಡ ಕೃಣಾಲ್ ಪಾಂಡ್ಯನ ಇಂಪ್ಯಾಕ್ಟ್ ನ ಬೀರೋದು. ಮತ್ತೇನಪ್ಪಾ ಅಂತ ಹೇಳಿದ್ರೆ ಎಸ್ ಸ್ಕೈ ಕ್ಯಾಚ್, ಅಲ್ಲಿ ಸ್ಕೈ ಕ್ಯಾಚ್ ಇಲ್ಲಿ ಫಿಲ್ ಸಾಲ್ಟ್ ಅವರ ಕ್ಯಾಚ್, ಒಂಥರ ಎಲ್ಲ ಕೂಡ ಒಂಥರ ಡಿಫೆಂಡಬಲ್ ಟೋಟಲ್ ನಮ್ಮ ಬೆಂಗಳೂರನ್ನು ಕೂಡ ಸೆಟ್ ಮಾಡಿರೋದು. ಅದೇ ರೀತಿ ಅಲ್ಲಿ ಇಂಡಿಯನ್ ಕ್ರಿಕೆಟ್ ಟೀಮ್ ಕೂಡ ಸೆಟ್ ಮಾಡಿರೋದು. ಕರೆಕ್ಟ್ 12 ತಿಂಗಳಲ್ಲಿ ವಿರಾಟ್ ಕೊಹ್ಲಿ ಅವರು T20 World Cup yes June 29 ಹೋದ್ ಬಾರಿ ವಿನ್ ಆಗಿರೋದು. ಅದೇ ರೀತಿಯಾಗಿ ಈ ಬಾರಿ ಚಾಂಪಿಯನ್ ಟ್ರೋಫಿನ ಮಾರ್ಚ್ ಅಲ್ಲಿ ವಿನ್ ಆಗಿರೋದು, ಇವಾಗ ಮತ್ತೆ IPL ಟ್ರೋಫಿನ ವಿನ್ ಆಗಿರೋದು. ಇವಾಗ ನನ್ನ ಪ್ರಕಾರ 2027 ಅಥವಾ ಮುಂದಿನ ಬಾರಿ IPL ಕಪ್ಪೆ ಮತ್ತೆ ಅಷ್ಟೇ ಬಿಟ್ರೆ ಅಲ್ಲಿವರೆಗೂ ಕೂಡ ಯಾವುದೇ ಸರಣಿ ಇಲ್ಲ. ODI ಸರಣಿಗಳು ಇದ್ರು ಕೂಡ ಅಷ್ಟೊಂದು ಪಾರ್ಟಿಸಿಪೇಟ್ ಅನ್ನು ಮಾಡ್ತಾರೆ ಇಲ್ಲ ಅಂತಲ್ಲ, ಎಲ್ಲ ಮ್ಯಾಚಸ್ ಗಳನ್ನು ಆಟ ಆಡ್ತಾರೆ ಇಲ್ಲ ಅಂತಲ್ಲ, ಆದ್ರೂ ಕೂಡ ಕಪ್ಪು ಈ ICC tournament ಯಾವುದೇ ಇಲ್ಲ. ನನ್ನ ಪ್ರಕಾರ 2027 ODI world cup ಮೇಲೆ ಹೆಚ್ಚಿನದಾಗಿ ಫೋಕಸ್ ಅಂತೂ ಇರೋದಂತೂ ಹೌದು. ಒಟ್ನಲ್ಲಿ ನಿನ್ನೆ ಬರೋದಾದ್ರೆ ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳು ಅದ್ರಲ್ಲಿ ಮೇನ್ ಹಾಕೊಂಡು ಕಪ್ಪು RCB ಜೀವಕ್ಕಿಂತ ಹೆಚ್ಚಿನದಾಗಿ ಅಲ್ಲಿ ಕಪ್ಪು RCBನ ನೋಡ್ಲಿಕ್ಕೆ ಫ್ಯಾನ್ಸ್ಗಳು ಬಂದಿರೋದು ಹೆಚ್ಚು ಅಂತಾನೆ ಹೇಳ್ಬೋದಾಗಿದೆ. ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಆ ರೀತಿ ಲಾಯಲ್ಟಿ ಮತ್ತೆ ಆ ರೀತಿ ಫ್ಯಾನ್ಸ್ಗಳು ಎಲ್ಲೂ ಇಲ್ಲ ಅಂತಾನೆ ಇಲ್ಲಿ ಎಲ್ಲ ಕೂಡ. ಅದಕ್ಕಾಗಿ RCB ಬರ್ಲಿಕ್ಕೆ ಅಷ್ಟು ಎಲ್ಲ ಪ್ಲೇಯರ್ಸ್ಗಳು ಉತ್ಸುಕತೆಯಿಂದ ಇರೋದು, ಫ್ಯಾನ್ಸ್ ಗಳದ್ದೇ ಹೆಚ್ಚಿನದಾಗಿ ಮೇನ್ ಹಾಕೊಂಡಿರೋದ್ರಿಂದ ಫ್ಯಾನ್ಸ್ಗಳು ಯಾವ ರೀತಿ ಇದ್ದಾರೆ ಅದು ಇನ್ಕ್ರೆಡಿಬಲ್ ಅಂತ ಇಲ್ಲಿ ವರ್ಣಿಸಕ್ಕೆ ಸಾಧ್ಯನೇ ಇಲ್ಲ ಅಂತ ಇಲ್ಲಿ ಕ್ರಿಕೆಟರ್ಸ್ಗಳು ಹೇಳಿರೋದು. ಮತ್ತೆ ಎಲ್ಲ ಕ್ರಿಕೆಟರ್ಸ್ಗಳು ಕೂಡ ಅದ್ರ ಮತ್ತೊಂದೇನಪ್ಪ ಅಂತ ನಮ್ಮ RCB ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ ಏನ್ ಸೋತು ಅದ್ರ ದಾಖಲೆಗಳು ಯಾವ್ದಿದೆ ಅಂತ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಒಟ್ಟಿನಲ್ಲಿ ಇದೊಂಥರ ಲಾಯಲ್ಟಿ ಫ್ಯಾನ್ಸ್ ಯಾವ ರೀತಿ ಇರೋದು, ನಿನ್ನೆ ಪರೇಡ್ ಯಾವ ರೀತಿ ಇತ್ತು ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.